ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಇವತ್ತಿನ ರೆಸಿಪಿ ನಾವು ಏನು ಮಾಡ್ತೀವಿ ನೋಡ್ರಿ ಇಲ್ಲಿ. ಸೂಪರ್ ರೆಸಿಪಿ ಹುಂಚಿದು. ನಮ್ಮಮ್ಮ ಈಗ ಹುಂಚಿ ಚಿಗಳಿ ಕುಟ್ಟಾಕ ರೆಡಿ ಆಗಿ ಕೂತಣ. ಬರ್ರಿ, ಹೆಂಗೆ ಹೆಂಗೆ ಏನೇನು ಆಗ್ತಾ ಏನಿಲ್ಲ ಅಂತ ನೋಡೋಣ. ನೋಡ್ರಿ, ಇಷ್ಟು ಹುಂಚಿ ಹಣ್ಣು ತೊಗೊಂಡಾಳ. ಇಷ್ಟು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಖಾರ. ಅದು ಇದು ಕುಟ್ಟದಾಗೆಲ್ಲ ಕುಟ್ಕೊಂತ ಹೋದಾಗೆಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟು. ಮೊದ್ಲು ಇದು ಸಣ್ಣ ಮಾಡ್ತಾರೆ, ಸಣ್ಣ ಮಾಡಿ ಅವ್ನ ಹಾಕ್ಕೊಂತ ಹೋಗ್ತಾಳೆ ಅಕ್ಕಿ. ನೋಡ್ರಿ ಇಲ್ಲಿ ಅಕ್ಕಿ ಕುಟ್ಟಾಕತ್ತಾಳ. ಮೊಮ್ಮಕ್ಳು ಹೆಂಗೆ ಕೂತ್ಕೊಂಡಾರ. ಅಥವಾ ಹುಂಚೆ ಹಣ್ಣು ನೆಕ್ಕಕತ್ತಾನ ಈಗಾಗಲೇ. ಅಥವಾ ಬೆಳ್ಳುಳ್ಳಿ ಸುಲಿಯಾಕತ್ತಾನ. ಕುಟ್ಟಮ್ಮ.
ಜೀರಿಗೆ ಹಾಕಿ.
ಜೀರಿಗೆ ಫಸ್ಟ್ ಹಾಕ್ತೇನೆ.
ಹ್ಞೂ, ಜೀರಿಗೆ ಅದು.
ಜೀರಿಗೆ ಅದ್ರ ಅದು ಸಣ್ಣ ಮೇಲೆ ಹಾಕಕ್ಕೆ ಬರ್ತೈತಲ್ಲ.
ಅಲ್ಲ, ಅದ್ರಾಗ ಅವು ಹುಣ್ಸೆ ಹಣ್ಣು ಸಣ್ಣಗಲ್ಲ, ಮುಂಚಿನ ಸಣ್ಣ ಮಾಡಿ ಸರಿಸಿಂದೆಲ್ಲ ಕುಡ್ಸುತ್ತೆ.
ಹ್ಞೂ. ಏ ಪ್ರೀತು, ಏನು ಮಾಡಾಕಿದ್ವಿ?
ಒಂದ್ ತಿನ್ನಕ.
ಏ, ಇದು ಚುಗಳಿ ಮಾಡ್ತಾ ತಡಿ ತಿನ್ನಂತಂತ.
ಏ.
ನೋಡ್ರಲ್ಲಿ ಹೆಂಗೆ ಕಾಯಾಕತ್ತಾರ ಅವ್ರು. ತಡಿಲ್ಲ, ಕುಟ್ಲಿ ತಡಿ ಪ್ರೀತು.
ಕುಟ್ಟಿನ ತಿನ್ನೊಂದು ತಡಿ ಒಟ್ಟು ತಿನ್ನಾಕ ಕುಟ್ಟಾಕತ್ತೀನಿ.
ನೋಡ್ರಿ, ಹುಂಚೆ ಹಣ್ಣು ಅಂದ್ರೆ ಎಲ್ಲ ಯಾರಿಗೆ ಜೀವ ಇರಂಗಿಲ್ಲ. ಬಾಯಿ ನೆನೆಸ್ಕೊಂಡ್ಬಿಟ್ರೆ ಬಾಯಿ ನೀರು ಬರ್ತಿರ್ತಾವೆ. ಅದಂಥದ್ದು ಮತ್ತು ಇವ್ರು ಕುಂತಾರೆ ಅಂದ್ರೆ ಸುಮ್ಕಮ್. ಈ ಜೀರಿಗೆ ಕರಿಬೇವು ಸಣ್ಣ ಆತನ, ಬೆಳ್ಳುಳ್ಳಿ ಹಾಕ್ತಿ.
ಹುಣ್ಸೆ ಹಣ್ಣು ಜಜ್ಜದು ಸಣ್ಣ ಆಕತಿ.
ಬೆಲ್ಲ ಒಂದು ತರ್ತೀನಿ ತಡಿ ಅದಕ್ಕೆ. ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಸಣ್ಣ ಮಾಡಿದ್ಲು. ಹುಂಚೆ ಹಣ್ಣು ಹಾಕ್ಯಾಳದ್ರೊಳಗೆ ಜಜ್ಜ್. ಎದಕ್ಕಾರ ಕುಂತಾರನ್ರಿ ಇವ್ರು? ಊಟಕ್ಕೆ ಬಾ ಅಂದ್ರೆ ಬರ್ತಾರನ್ರಿ. ಫೋನ್ ಬೇಕು, ಅದು ಬೇಕಂತಾರೆ.
ಆ ಕೊಡ.
ಚಲೋ.
ಇನ್ನು ಈಗ ಅರ್ಧ ಆಗೈತೆ ಅದು ಕುಟ್ಟೋದು. ಇನ್ನು ಜಗ್ಗು ಕುಟ್ಬೇಕು, ಭಾಳ ಕುಟ್ಕೊಂತೈತೆ ಅದು. ಉಪ್ಪು ಹಾಕ್ಲೆ?
ಹ್ಞೂ, ಉಪ್ಪು.
ನೋಡ್ರಲ್ಲ, ಅದಕ್ಕೆ ಸಾಕಷ್ಟು ಉಪ್ಪು ಹಾಕೊಂಡು. ಸಾಕೇನ ಸ್ವಲ್ಪ ಹಾಕ್ಲಿ?
ಹ್ಞೂ, ಸ್ವಲ್ಪ.
ಆಮೇಲೆ ನೋಡಿ.
ಅದಕ್ಕೆ
ಸಣ್ಣಗೈತಿ. ಬೆಲ್ಲ ಹಾಕ್ಕೊಂತಾಳ. ಇದು ಸಾಕನ? ಸಾಕಾ?
ಹ್ಞೂ.
ಸಿಹಿ ಆಗುತ್ತೆ ನೋಡಿ.
ಬೆಲ್ಲ.
ಬೆಲ್ಲ ಭಾಳ ಆಗತ್ತೆ ಅಲ್ಲ? ಇಲ್ಲ, ಹುಳಿ ಜಗ್ಗೈತೆ ಬಿಡ್ಬೇವ ಎಮ್ಮದು.
ಹ್ಞೂ, ಖಾರ.
ಖಾರ ಹಾಕಿದೇನೆ?
ಹ್ಞೂ.
ಸ್ವಲ್ಪ ಹಾಕ್ಬೇಕಿಲ್ಲ ಖಾರ ಅದನ್ನ, ಮತ್ತೆ ತೊಳ್ತಾರ ನೋಡವ್ರಿ ಈಗ.
ತೆಗ್ದು ನೋಡು.
ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಅದೆಲ್ಲ ರೆಡಿ ಆತು ಈಗ. ಎಷ್ಟಾಗಲಿ ಹುಂಚಿ ಹಿಂಡಿ ಹೆಂಗೆ ನೋಡಿ, ಹುಂಚಿ ಹಿಂಡಿನ ಕಾಣೋದು ನೋಡ್ರಿ ಇದು. ಅಷ್ಟ್ ಸಣ್ಣ ಐತೆ ಜ.
ಆತನೇ ನೋಡ್ರಿ, ಅಲ್ಲಿ ದಂಟು ಹಿಡ್ಕೊಂಡು ನಿಂತ್ಕೊಂಡಾರ ನೋಡ್ರಿ, ದಂಟು ಆರ್ಸ್ಕೊಂಬಂದಾರ.
ಹುಂಚಿ ತುಳಿ. ಹ್ಞೂ.
ಇವನ್ನ ಇಂಥದ್ರಾಗ ತೊಗೊಂಡು ತಿಂತಾನಂತ ನನ್ನ ಮಗ ಪ್ರೀತಪ್ಪ ಆರ್ಸ್ಕೊಂಬಂದಾನ ದಂಡದ ಗಾಲ್ದೇನ. ಇದು ಸಣ್ಣ ಆರ್ಸ್ಕೊಂಡು ಕೂತ್ಕೊಂಡಾನ. ಎಲ್ಲರೂ ಕಾಯಕತ್ತಿ ನೋಡ್ರಿ ಈಗ. ನಿಮ್ಮ ಬಡ ಬಡ ಚುಚ್ಚು ಕೊಡ್ಬೆ ಅವ್ರಿಗೆ, ಸಾತಿಲ್ಲ.
ಹ್ಞೂ ಪ್ರೀತಿ, ಹ್ಞೂ, ತಗೋಬಾ.
ಕೊಡ್ಬೇಮ್ಮ, ಸ್ವಲ್ಪ ಸ್ವಲ್ಪ ಹಚ್ಬೇಕಿಲ್ಲ, ಅವ್ರು ಕೆಮ್ತಾರ.
ಹ್ಞೂ, ಇಲ್ಲ. ಇಲ್ಲ, ಸ್ವಲ್ಪ ಸ್ವಲ್ಪ ಐತಿ ನೋಡಿ.
ನಂಗೆ ಹಾಕದೆ.
ಹ್ಞೂ.
ನಂಗೆ ಸ್ವಲ್ಪ ಹಾಕುವ ಮಮ್ಮಿ ನಂಗಿದು.
ಹ್ಞೂ, ಕೆಂಪ್ತದೆ ಸ್ವಲ್ಪ ಸ್ವಲ್ಪ.
ತಡಿಲ್ಲ, ಸ್ವಲ್ಪ ಉಂಡಿನ ಮಾಡ್ದೆ ತಡ್ಕ, ಹಂಗ್ಯಾಕೆ ಮಾಡ್ತಿದ್ದಿ?
ಹಿಂಗೆ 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 ಬಾಯಾಗ ಇಟ್ಕೊಂಡು ಹಿಂಗೆ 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 ಹಿಂಗೆ. ಹ್ಞೂ.
ವಾವ್.
ಸೂಪರ್ ಐತೆ.
ಸೀರೆ ಸೇತೀನಿ.
ನೋಡ್ರಿ, ಉಂಡೆ ಮಾಡಿರ್ತೀವಿ, ಮನಸ್ಸು ಮನೆಗೆ ಆಗ್ಬೇಕಲ್ಲ.
ಅದ್ರಾಗ ಜಾಸ್ತಿ ನಂಗೆ.
ಯಾರು ಜಾಸ್ತಿ ನಿಂಗೆ ಬೇಕಾ ನಂಗೆ?
ನಿಂಗೆ.
ಆಯ್ತು, ಕೆಮ್ತ ಹಾಕ್ತೀನಿ ಅಂತ.
ಮಮ್ಮಿ.
ಹಂಗ ಅನ್ಬೇಡ ಅನ್ಮ ಮಾಡಕ್ ಕುಂದ.
ಎಲ್ಲಿಟ್ಟದ?
ನೋಡ್ರಿ, ಅದಕ್ಕೆ ಕಡ್ಡಿ ಚುಚ್ಚಾಳ, ರೆಡಿ ಆಗೈತಿ. ಇವರು ರೆಡಿ ಅದಾರ ಈಗ ತಿನ್ನೋರು, ಯಾವಾಗ ಕೊಡ್ತಾರಂತ ಕಾಯಕತ್ತಾರ.
ಊಟದಾಯ್ತು ಫಸ್ಟ್ ಕಾಯಕೊಂಡ.
ತೋಪ್ರಿತ ನೀನು, ನಿಂದು ಯಾವ್ದು ಇದೆ?
ಅದಲ್ಲ.
ತೋ ರವಿ, ಏ ರವಿದಿದೆ ತಗೋ ರವಿ ನೀನು.
ನಂಗಿದು ನಂಗಿದು ನಂಗಿದು.
ಹ್ಞೂ ತಗೋ, ಅದು ಬೇಕಾ? ತಗೋ ಹಣ್ಣು ಒಂದು.
ಎಲ್ಲೈತಲ್ಲ.
ತಿನ್ರಿ, ಹೆಂಗೈತಿ?
ಸೂಪರ್.
ಸೂಪರ್ ಐತಿ.
ಸೂಪರ್.
ಏನದು ಹುಂಚೆಹಣ್ಣಿನ ಲಾಲಿಪಾಪನ? ಹಾಂ,
ಮುಂಚೆ.
ನೋಡ್ರಿ, ಈಗ ಬಂದ ತಗೋ.
ಹ್ಞೂ, ಶಾಲೆ ಹುಡುಗರು.
ತಿಂದು ಮತ್ತೆ ಹೋಗ್ಬೇಕನ ತಿರ್ಗಾಕ. ನೋಡ್ರಿ, ಇದು ಚಿಗಳಿ ರೆಡಿ ಆತು. ಇವ್ರು ತಿನ್ನೋರು ತಿಂದು ನೆಕಕತ್ತಾರ ನೋಡ್ರಿ, ಅಲ್ಲಿ ಚೀಪಾಕತ್ತಾರ. ಹೆಂಗೈತೆ ಅಪ್ಪಾಜಿ?
ಸೂಪರ್ ಸೂಪರ್ ಐತೆ.
ನೋಡ್ರಿ, ಈ ಥರ ಮಾಡಿಕೊಡ್ರಿ, ಮಕ್ಳು ಖುಷಿಯಿಂದ ತಿಂತಾವು. ಸ್ವಲ್ಪ ಸ್ವಲ್ಪ ಕೊಡ್ರಿ, ಅದ್ರಾಗೆಲ್ಲ ಅದು ಹಾಕಿರ್ತೈತಲ್ಲ, ಬ್ಯಾಸ್ಗೆಲ್ಲ ನೀರಿನ ಅಂಶ ಜಾಸ್ತಿ ಇರ್ತೈತಿ. ಕುಟ್ಕೊಡ್ರಿ. ನೀವು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.